ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಮಾತನಾಡೋಣ ನಮ್ಮ ಊಟದ ಪ್ಲೇಟಿನಲ್ಲಿ ಆಗಾಗ್ಗೆ ಕಾಣಸಿಗುವ ಒಂದು ಉಪಕಾರಿಯ ಅಂಶದ ಬಗ್ಗೆ, ಜೋಳದ ಬಗ್ಗೆ. ಹೌದು, ನಿಮ್ಮ ಅಂದ ಹಾಗೂ ಆರೋಗ್ಯ ಎರಡರಲ್ಲೂ ಉತ್ತಮ ಬದಲಾವಣೆ ತರಬಲ್ಲ ಈ ಜೋಳವನ್ನು ದಿನನಿತ್ಯದ ಜೀವನದಲ್ಲಿ ಹೇಗೆ ಬಳಸಬಹುದು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮರೆಯದೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿ. ಜೋಳದ ಪೋಷಕಾಂಶಗಳು. ಜೋಳ ಅಂದರೆ ಕೇವಲ ರುಚಿಕರವಾಗಿರುವ ಅನ್ನವಲ್ಲ, ಇದರಲ್ಲಿ ಭಾರಿ ಪ್ರಮಾಣದ ಬರ್, vitamin B, vitamin A, magnesium ಮತ್ತು ಅನೇಕ ಆಂಟಿಆಕ್ಸಿಡೆಂಟ್ಗಳು ಇರುತ್ತವೆ. ಇದು ಹೈ ಪೋಷಕಾಂಶ ಹಾಗೂ ಕಡಿಮೆ ಕೊಬ್ಬು ಹೊಂದಿರುವ ಕಾರಣ ನಿಮ್ಮ ದೇಹಕ್ಕೆ ಶಕ್ತಿಯನ್ನು ನೀಡುತ್ತದೆ ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಅಂದಕ್ಕಾಗಿ ಜೋಳದ ಉಪಯೋಗ. ಚರ್ಮದ ಕಾಳಾಗುಣ ನಿವಾರಣೆ. ಜೋಳದ ಹಿಟ್ಟನ್ನು ತುಪ್ಪ ಅಥವಾ ಹಾಲಿನಲ್ಲಿ ಮಿಕ್ಸ್ ಮಾಡಿ ಮುಖಕ್ಕೆ ಲೇಪವಾಗಿ ಹಾಕಿದರೆ ಕಪ್ಪುಗುಂಡಿ ಮತ್ತು ಮೈಮರೆಯುವ ತ್ವಚೆ ಕಡಿಮೆಯಾಗುತ್ತದೆ. ನೈಸರ್ಗಿಕ ಎಕ್ಸ್ಫೋಲಿಯೇಟರ್. ಜೋಳದ ಪುಡಿಯು ತ್ವಚೆಯ ಮೇಲಿನ ಮರಣ ಹೊಂದಿದ ಕೋಶಗಳನ್ನು ತೆಗೆಯಲು ಸಹಕಾರಿಯಾಗುತ್ತದೆ. ಇದನ್ನು ತುಳಸಿ ಅಥವಾ ಲೆಮನ್ ಜ್ಯೂಸ್ನೊಂದಿಗೆ ಮಿಶ್ರಣ ಮಾಡಿ ಫೇಸ್ ಸ್ಕ್ರಬ್ ಆಗಿ ಬಳಸಬಹುದು. ಕೂದಲಿಗೆ ಪೋಷಣೆ. ಜೋಳದ ಎಣ್ಣೆ ಅಥವಾ ಹಿಟ್ಟು ಬಳಸಿ ಕೂದಲಿಗೆ ಪ್ಯಾಕ್ ಹಾಕಿದರೆ ಕೂದಲು ಮೃದುವಾಗುತ್ತದೆ ಹಾಗೂ ಕೂದಲು ಉದುರುವಿಕೆ ಕಡಿಮೆಯಾಗುತ್ತದೆ. ಆರೋಗ್ಯಕ್ಕಾಗಿ ಜೋಳದ ಪ್ರಯೋಜನಗಳು. ಹೃದಯ ಆರೋಗ್ಯ. ಜೋಳದಲ್ಲಿ ಇರುವ ಫೈಟೋನ್ಯೂಟ್ರಿಯೆಂಟ್ಸ್ ಮತ್ತು ಫೈಬರ್ ನಿಮ್ಮ ಹೃದಯದ ಆರೋಗ್ಯ ಕಾಪಾಡುತ್ತದೆ. ಹಾಜಮನೆ ಸುಧಾರಣೆ. ದಿನನಿತ್ಯ ಜೋಳ ಸೇವನೆಯಿಂದ ಜೀರ್ಣಕ್ರಿಯೆ ಉತ್ತಮವಾಗುತ್ತದೆ ಹಾಗೂ ಅಜೀರ್ಣ, ಗ್ಯಾಸ್ಟ್ರಿಕ್ ತೊಂದರೆ ಕಡಿಮೆಯಾಗುತ್ತವೆ. ಕಣ್ಣುಗಳಿಗೆ ರಕ್ಷಣೆ. ಲ್ಯೂಟಿನ್ ಮತ್ತು ಬೀಕ್ಸಾಂಥಿನ್ ಎಂಬ ಅಂಶಗಳು ಕಣ್ಣುಗಳ ದೃಷ್ಟಿಯನ್ನು ಉಜ್ವಲವಾಗಿಡಲು ಸಹಾಯ ಮಾಡುತ್ತವೆ. ತೂಕ ಇಳಿಕೆ. ಕಡಿಮೆ ಕ್ಯಾಲೋರಿ ಮತ್ತು ಹೆಚ್ಚು ಫೈಬರ್ ಇರುವ ಕಾರಣದಿಂದ ಜೋಳ ತಿನ್ನುವುದರಿಂದ ತ್ವರಿತ ತೂಕ ಇಳಿಕೆ ಸಾಧ್ಯವಾಗುತ್ತದೆ. ಇದೀಗ ನಿಮಗೆ ಗೊತ್ತಾಯಿತು ಅಲ್ಲವೇ? ಜೋಳ ಕೇವಲ ತಿನಿಸು ಅಲ್ಲ, ಇದು ನಮ್ಮ ಅಂದ ಹಾಗೂ ಆರೋಗ್ಯದ ಅಚ್ಚುಮೆಚ್ಚಿನ ಸಹಾಯಕರೂ ಆಗಬಹುದು. ನೀವು ಜೋಳವನ್ನು ಹೇಗೆ ಬಳಸುತ್ತಿದ್ದೀರಾ? ಕಾಮೆಂಟ್ನಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಎನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ತೀರಾ ಅಲ್ವಾ? ಧನ್ಯವಾದಗಳು.